Rani hip hip hooray!
ನಮ್ಗೆ ಡೈರೆಕ್ಟ್ ಬರ್ಕೊಟ್ಟಿರೋದು ಅನ್ಸೋದೇ ಇಲ್ಲ.
ಬರ್ತಿದ್ದಾರೆ ಅಂತ ಅನ್ಸಿಲ್ಲ.
ಇದು KR dialogue, ಇದು
It was one dialogue
ಇದು KR Dialogue, KR ಬಾಯಿಂದ, KR ಮನ್ಸಿಂದ ಬರ್.
ಅವ್ರದೇ dialogue. This movie is for him only.
ಮಿಸ್ ಮಾಡಬೇಡಿ. ಮಿಸ್ ಮಾಡಿದ್ರೆ ತುಂಬಾ ಒಳ್ಳೆ ಮೂವಿನ ಕಳ್ಕೊಂತೀರಾ.
ಇದ್ರಲ್ಲೆಲ್ಲ ಗೆದ್ದವನು, ಸೊ ಇದು ಗೆದ್ದೆ ಗೆಲ್ಲತ್ತೆ ಅನ್ನೋ ವಿಶ್ವಾಸ ನಮಗಿದೆ 100%.
ಹೌದು ಹೌದು, ಅದು ಎಲ್ಲೆಲ್ಲಿಂದಾನೂ ಬಂದಿರಲ್ಲ, ಇದ್ದಿದ್ದೆಲ್ಲ ಎಲ್ಲೆಲ್ಲಿಂದ ಇದ್ದಿದಾರೋ ಅಲ್ಲೆಲ್ಲ ಕೆತ್ಕೊಂಡೇ ಬಂದಿರೋದು.
ಮೂವೀಸ್ ಅಲ್ಲಿ ತುಂಬಾ ಡೈಲಾಗ್ಸ್ಗಳು
ಎಕ್ಸಾಂಪಲ್ ಕನ್ನಡತಿ.
Oh yes, 100% ಮೌನದಲ್ಲೇ ಗೆದ್ದ ರಾಣಿ.
ಮೌನದಲ್ಲೇ ಎಸ್ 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 ಮೌನದಲ್ಲೇ ಗೆದ್ದಿದ್ದಾರೆ ರಾಣಿ.
ತುಂಬಾನೇ ಚೆನ್ನಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ KR ಅವ್ರನ್ನ ಇಷ್ಟು ದೊಡ್ಡ ಬಿಗ್ ಸ್ಕ್ರೀನಲ್ಲಿ ಈ ತರ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಕನ್ನಡತಿ ಸೀರಿಯಲ್ ನೋಡ್ಕೊಂಡು ಅದೇ ತರ ಮಾಡ್ತಾರೆ ಅಂತ ನಾವ್ ಅನ್ಕೊಂಡ್ರೆ ಇಲ್ಲಿ ಅವ್ರ ಲುಕ್ ಬೇರೆ, ಅವ್ರು ಮಾಡಿರೋ ಆಕ್ಟಿಂಗ್ ಬೇರೆ. ಈ ರಾಣಿ ವೇಷ ಅಂತೂ ತುಂಬಾನೇ ಇಷ್ಟ ಆಯ್ತು, ತುಂಬಾನೇ ಇಷ್ಟ ಆಯ್ತು.
ಖುಷಿ ಆಗ್ತಿದೆ ಅಂಡ್
ಕಿರಣ್ ರಾಜ್ ಅವ್ರನ್ನ ಕನ್ನಡದ ಸೀರಿಯಲ್ ಅಲ್ಲಿ ನೋಡಿದೀರಾ? ಸೀರಿಯಲ್ಗೂ ಸಿನಿಮಾಗೆ ಏನ್ ಡಿಫ್ರೆನ್ಸ್?
ಕನ್ನಡತಿ ಸೀರಿಯಲ್ ನೋಡ್ಕೊಂಡು ಅದೇ ತರ ಮಾಡ್ತಾರೆ ಅಂತ ನಾವ್ ಅನ್ಕೊಂಡ್ರೆ ಇಲ್ಲಿ ಅವ್ರ ಲುಕ್ ಬೇರೆ, ಅವ್ರು ಮಾಡಿರೋ ಆಕ್ಟಿಂಗ್ ಬೇರೆ. ಈ ರಾಣಿ ವೇಷ ಅಂತೂ ತುಂಬಾನೇ ಇಷ್ಟ ಆಯ್ತು.
ಟೋಟಲಿ ಡಿಫ್ರೆಂಟ್ ಇತ್ತು.
ಟೋಟಲಿ ಡಿಫ್ರೆಂಟ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು.
ಇಂಡಸ್ಟ್ರಿಗೆ ಹೊಸ ಹೀರೋ ಸಿಕ್ಕಿದ್ರು ಅಂತ ಹೇಳ್ತಿದ್ದಾರೆ, ಒಳ್ಳೆ ಮಾಸ್ ಹೀರೋ.
ಯಾ ಇಂಡಸ್ಟ್ರಿಗೆ ಡೆಫಿನೆಟ್ ಆಗಿ ಒಂದು ಹೊಸ ಹೀರೋ ಸಿಕ್ಕರು, ಸ್ಟಾರ್ ನಟ, ಒಪ್ಪಬಹುದು 100%.
ಒಪ್ಕೋಬೋದಾ? Thank you.
ಅದೇ ಕಿರಣ್ ರಾಜ್ ಅವ್ರಿಗೆ ಹೇಳ್ತಾ ಇರೋದು. ಕಿರಣ್ ರಾಜ್ ಅವ್ರಿಗೆ new star is born and the direction is very good. The movie photo, ಇದು ಸಿನಿಮಾಟೋಗ್ರಫಿ ಇರ್ಬೋದು, ಇದು ಎಲ್ಲ ತುಂಬ ಚೆನ್ನಾಗಿ, visuals, sounds, effects, like each and you can't miss even one scene. ಅಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ from the beginning to the last. And congratulations to the whole team, they have done a wonderful job.
Okay, thank you ma'am, thank you.
ಖುಷಿ ಆಗ್ತಿದೆ ಅಂಡ್ ಡೈರೆಕ್ಟರ್ ಅಂತೂ ತುಂಬಾ ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. Ronnie is like too good. ಬನ್ನಿ.
ಎರಡು ಕಡೆ ಹೋದ್ರೂ like it is two different, see like 8 ವರ್ಷ ಗ್ಯಾಪು, ಎಷ್ಟು ಗ್ಯಾಪ್ ಇದ್ರೂ ಅದು ಅನ್ಸೋದೇ ಇಲ್ಲ. ಲೈಕ್ ಎಷ್ಟು ಸೀಮ್ಲೆಸ್ಲಿ ಎರಡೂ ಸ್ಟಿಚ್ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಮಗೆ ಒಂಥರ ಬೋರ್ ಆಗೋದಿಲ್ಲ, ಸಡನ್ನಾಗಿ ಸ್ಕಿಪ್ ಆಯಿತು ಅನ್ಸಲ್ಲ. ಬೇರೆ ಬೇರೆ ಟೈಮ್ ಲೈನಲ್ಲಿ ಬಂದ್ರೂ ಹೌದು ಇದು ಅದು ಇದು ಅಂತ ಏನೂ ಆಗಲ್ಲ. It is truly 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 very natural ಆಗಿದೆ, ನ್ಯಾಚುರಲ್ ಆಗಿದೆ.
Natural ಆಗಿದೆ. ನೀವು ಹೇಳಿ.
First of all movie ತುಂಬಾನೇ ಚೆನ್ನಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ KR ಅವ್ರನ್ನ ಇಷ್ಟು ದೊಡ್ಡ ಬಿಗ್ ಸ್ಕ್ರೀನಲ್ಲಿ ಈ ತರ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಆ್ಯಂಡ್ ಯಾರು ಯಾರು ಮಿಸ್ ಮಾಡಬೇಡಿ. ಮಿಸ್ ಮಾಡಿದ್ರೆ ತುಂಬಾ ಒಳ್ಳೆ ಮೂವಿನ ಕಳ್ಕೊಂತೀರಾ. ನಿಮ್ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೇನೆ ಗೊತ್ತಾಗೋದು. ಸೊ ಫಸ್ಟ್ ಆಫ್ ಆಲ್ ಕನ್ನಡ ಮೂವೀಸ್ಗಳನ್ನ ಥಿಯೇಟ್ರಿಗೆ ಬಂದು ನೋಡಿ, ಎಲ್ಲರನ್ನೂ ಹಾರೈಸಿ, ಥಿಯೇಟರ್ಗಳನ್ನ ಉಳಿಸಿ ಅಂತ ಕೇಳ್ಕೊತೀವಿ. And must watch movie KR, we love you. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
ಆ ಡಿಫ್ರೆಂಟ್ ಸ್ಕ್ರೀನ್ ಪ್ಲೇ ಇದೆ, ಅದೇ ಥರ ರುಟೀನಲ್ಲಿ ಇರೋದಿಲ್ಲ, ತುಂಬ ಡಿಫ್ರೆಂಟ್ ಆಗಿದೆ. ನಿಮ್ಗೆ ತುಂಬ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಬರುತ್ತೆ. ಹೊಸ ಜನರನ್ನ ಬೆಳೆಸಬೇಕು ಅಂದರೆ ದಯವಿಟ್ಟು ಬಂದು ಥಿಯೇಟ್ರಲ್ಲಿ ಮೂವಿನ ನೋಡಿ, ರಾಣಿನ ಬೆಳೆಸಿ, ರಾಣಿಗೆ ಸಪೋರ್ಟ್ ಮಾಡಿ.
ಸಿನಿಮಾದಲ್ಲಿ ನಿಮಗೆ ಇಷ್ಟವಾಗಿದ್ದು ಯಾವ್ದಾರ ಒಂದು ಸೀನ್ ಅಂದ್ರೆ ಯಾವ್ದು ಹೇಳಕ್ಕೆ ಇಷ್ಟಪಡ್ತೀರಿ?
ತುಂಬಾ ನನಗೆ ಕನೆಕ್ಟ್ ಆಯ್ತು ಒಂದು ಸೀನ್ ಅಂದ್ರೆ?
ಅವ್ರ, I mean, ಅವರು ಡೈರೆಕ್ಟರ್ ಶೂಟ್ ಆಗ್ಬಿಡ್ತಾರೆ. ಸೊ ಆ ಮೊಮೆಂಟಲ್ಲಿ ಅವರು ಮಾಡಿದ್ದ
ಇಲ್ಲ, ಅವರು ಮೂವಿ ಇವಾಗ ಅವ್ರ ಆಕ್ಟರ್ ಆಗ್ಬೇಕು ಅಂತ ಯಾವ ಯಾವ ಸೀನ್ಸ್ ಹೇಳ್ತಾರಲ್ವಾ, that really ಅದು KR Kiran Raj ಅನ್ಸುತ್ತೆ. ಅವರು ಹೀರೋ ಆಗ್ಬೇಕು ಅಂತ ಇಷ್ಟು ವರ್ಷ ಕಷ್ಟಪಟ್ಟಿರೋದು ಅದೆಲ್ಲ like it really relates to his real
ಅಂದ್ರೆ
and so much and so many dialogues ಎಲ್ಲ.
ಲೈಫ್ಗೆ relate ಆಗುತ್ತೆ. ಅವರು ಎಷ್ಟು ಎಲ್ಲ ಡೈಲಾಗ್ಸು ಅಷ್ಟೇ ಅವ್ರಿಗೆ ರಿಯಲ್ ಆಗಿ ರಿಲೇಟ್ ಆಗುತ್ತೆ. ಹೌದು, KRಗೆ ಇಷ್ಟು ಆಸೆ ಇತ್ತು, ಅವ್ರ ರಿಯಲ್ ಲೈಫ್ಗೆ ಅದು ತುಂಬ ರಿಲೇಟ್ ಆಗುತ್ತೆ. ಅವ್ರಿಗೆ ಸಿನಿಮಾ ಮೇಲಿರೋ ಪ್ರೀತಿ, ಅವ್ರಿಗೆ ಇದು ಅಂದರೆ ಲೈಕ್ ಒಂದು ಆರ್ಟ್ ಮೇಲೆ ಇರೋ ಪ್ರೀತಿ ಎಲ್ಲ ಅದನ್ನ ಹಂಗಂಗೆ ಹೇಳಿದ್ದಾರೆ.
ನಾನು ಒಂದು ಡೈಲಾಗ್ ಕೇಳಿದೆ ಸಿನಿಮಾದಲ್ಲಿ, ಎಲ್ಲೆಲ್ಲಿಂದನೋ ಬಂದವನು, ಎಲ್ಲೆಲ್ಲ ಇದ್ದು ಬಂದಾನೋ ಬಂದಾನೋ
ಹಾಂ,
ಅದು ಇದ್ದಲ್ಲೆಲ್ಲ ಗೆದ್ದವನು, ಸೊ ಇದು ಗೆದ್ದೆ ಗೆಲ್ಲತ್ತೆ ಅನ್ನೋ
ಅಂದ್ರಲ್ಲ.
ಹೌದು ಹೌದು, ಅದು
ವಿಶ್ವಾಸ ನಮಗಿದೆ 100%.
ಮೂವೀಸ್ ಅಲ್ಲಿ ತುಂಬಾ ಡೈಲಾಗ್ಸ್ಗಳು ಬರ್ದಿದೆ ಅಂತ ಅನ್ಸೇ ಇಲ್ಲ.
ಎಲ್ಲೆಲ್ಲಿಂದಾನೂ ಬಂದಿರಲ್ಲ, ಇದ್ದಿದ್ದೆಲ್ಲ ಎಲ್ಲೆಲ್ಲಿಂದ ಇದ್ದಿದ್ದಾರೋ ಅಲ್ಲೆಲ್ಲ ಕೆತ್ಕೊಂಡೇ ಬಂದಿರೋದು.
KR ಅಂತ
ಎಕ್ಸಾಂಪಲ್ ಕನ್ನಡತಿ, ಓಕೆನಾ?
ಆಕ್ಚುಲಿ ನಾನು ಅದ್ರ ಟ್ರೈಲರ್ ಅಲ್ಲಿ ನೋಡಿದ್ದೆ, ಡೈಲಾಗ್ ಹೆಂಗಿರುತ್ತೆ ನನಗೆ ಇಷ್ಟ ಆಗಿತ್ತದು.
ಹಾ, ಓಕೆ.
ಕೇಳ್ಬೇಕಾದ್ರೆ ಎಲ್ಲಾರು ವಿಸಿಲ್ ಹೊಡಿತಿದ್ರು ಆ ಡೈಲಾಗ್ಗೆ.
ಹಾ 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 ಇಲ್ಲ,
ಇಲ್ಲ, ಇನ್ನೂ ಒಂದು ಅಂದ್ರೆ ಇಲ್ಲಿ ಯಾವ ಯಾವ ಡೈಲಾಗು KR ಹೇಳಿದಾರೋ ಯಾವ ಡೈಲಾಗು ನಗು ನಮ್ಗೆ ಡೈರೆಕ್ಟ್ ಬರ್ಕೊಟ್ಟಿರೋದು ಅನ್ಸೋದೇ ಇಲ್ಲ.
ಬರ್ದಿದ್ದಾರೆ ಅಂತ ಅನ್ಸಿಲ್ಲ.
ಇದು KR dialogue, ಇದು
Because one one dialogue
ಇದು KR dialogue, KR
ಅವ್ರದೇ dialogue.
KR ಹೇಳಿದ್ದು ಅಂತ
ಬಾಯಿಂದ KR ಮನ್ಸಿಂದ ಬರ್ತಾ ಇದೆ ಅಷ್ಟೇ.
This movie is for him only.
ಅಂದ್ರೆ
KR ಮೂವಿನೇ ಅಂತ ನಮ್ಗೆ ಗೊತ್ತಾಗ್ತದೆ.
ಅದು
ಆಲ್ಮೋಸ್ಟ್ ಅವರೇ ರೈಟ್ರು.
ಅದೇ ಅದೇ ಅಲ್ಲ, he's only the
Yeah, he's only the dialogue writer ಅಂತ
ನೀವು
writer.
ಅನ್ಸುತ್ತೆ.
ಹೇಳ್ಬೇಕಂದ್ರೆ ಆಲ್ರೆಡಿ ಡೈಲಾಗ್ಸ್ ಎಲ್ಲ ಫೇಮಸ್,
ಹೌದು,
ಯಾ,
ಎಲ್ಲ ಸೀರಿಯಲ್ ಅಲ್ಲಿ ಇರ್ಬೇಕಾರೆಲ್ಲ ಡೈಲಾಗ್ಸ್ ಹೇಳಿ.
ಎಕ್ಸಾಕ್ಟ್ಲಿ, ಅದು ಎಲ್ರಿಗೂ ಗೊತ್ತು.
ಆಕ್ಟಿಂಗ್ ಮಾತ್ರ ಔಟ್ ಸ್ಟ್ಯಾಂಡಿಂಗು, ಎಕ್ಸಲೆಂಟ್.
ಅಲ್ಲ, ಎಕ್ಸ್ಪ್ರೆಷನ್ಸ್ ಮಾತಾಡಿಲ್ಲ, ಬರೀ ಎಕ್ಸ್ಪ್ರೆಷನ್ಸ್. ಎಕ್ಸ್ಪ್ರೆಷನ್ಸ್ ನಲ್ಲೇ ಅಲ್ಲೇ ಕಿಂಗ್.
ನಾನು ಅದೇ ಅನ್ಕೊಂಡೆ, ಡೈಲಾಗ್ಸ್ ಕಮ್ಮಿ ಕೊಟ್ಬಿಟ್ಟಿದ್ದಾರೆ ಜಾಸ್ತಿ.
ಹೌದು, ಇಲ್ಲ, ಡೈಲಾಗ್ಸ್ ಕಮ್ಮಿ ಕೊಟ್ಟು ನಮಗೆ ಬೇಜಾರಾಗಿತ್ತು ಡೈಲಾಗ್ಸ್ ಕಡಿಮೆ ಇದೆ ಅಂದಾಗ. KR ಮಾತೇ ಅಲ್ವಾ ಎಲ್ರಿಗೂ ಇಷ್ಟ ಅಂತ. But he has killed it with dialogue, with the expressions. Expressions ಅವ್ರು ಸುಮ್ಮನೆ ನೋಡಿದ್ರೆ ಸಾಕು, expression king. Next expression king.
ಒಂದ್ ಎಕ್ಸ್ಪ್ರೆಷನ್ 10 ಜನರಿಗೆ 10 ತರ ಆಗುತ್ತೆ. ಇವ್ರಿಗೊಂಥರ ಅನ್ಸುತ್ತೆ, ನನಗೊಂಥರ ಅನ್ಸುತ್ತೆ, ಇನ್ನೊಬ್ರು ಇನ್ನೊಂದ್ ತರ ಅನ್ಸುತ್ತೆ. That expression tells everything. ಅವ್ರು ಮಾತಾಡೋ ಅವಶ್ಯಕತೆನೇ ಇಲ್ಲ. ಅವ್ರು ನೋಡ್.
ಮೌನದಲ್ಲೇ ಗೆದ್ದಿದ್ದಾರೆ.